ಹಾಯ್, ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? Welcome to Manassu YouTube channel. Manassu YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕ್ಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಮೇಷರಾಶಿಯವರ ಮಾಸಿಕ ಭವಿಷ್ಯವನ್ನು ಈಗ ನಾವು ತಿಳಿಯೋಣ. ಮೊದಲಿಗೆ ನಾವು ನೋಡೋಣ ಮೇಷರಾಶಿಯವರಿಗೆ ಈ ತಿಂಗಳು ಯಾವ ರೀತಿಯಲ್ಲಿ ಇರಲಿದೆ, ಹಾಗೆ ಇದರ ಜೊತೆಗೆ ಆರೋಗ್ಯ, ಉದ್ಯೋಗ, ಆರ್ಥಿಕ ಸ್ಥಿತಿ ಯಾವ ರೀತಿಯಲ್ಲಿ ಇರಲಿದೆ ಎಂಬುದನ್ನು ವಿವರವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಇಲ್ಲಿಂದ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡಲೇ ನೋಡಿ. ಹಾಗೆ ಯಾರೇನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ತಿಂಗಳ ಪ್ರಕಾರ ನೀವು ಹಲವಾರು ಫಲಿತಾಂಶವನ್ನು ಅನುಭವಿಸಲಿದ್ದೀರಿ. ಸೂರ್ಯನ ಸಂಚಾರವು ಕ್ರಮವಾಗಿ ನಿಮ್ಮ ಮೊದಲ ಮತ್ತು ಎರಡನೇ ಮನೆಯಲ್ಲಿ ನಡೆಯಲಿದೆ. ಈ ಎರಡು ಸೂರ್ಯ ಸಂಚಾರದ ಅನುಕೂಲವನ್ನು ನೀವು ಪಡೆಯಬಹುದಾಗಿರಲಿದೆ. ಹಾಗೆ ತಿಂಗಳ ಮೊದಲಾರ್ಧದಲ್ಲಿ ಸೂರ್ಯನು ಉತ್ತುಂಗಕ್ಕೆ ಏರುವುದರಿಂದಾಗಿ ಇದು ಸ್ವಲ್ಪ ಉತ್ತಮ ಫಲಿತಾಂಶವನ್ನು ನೀಡಬಹುದು. ತಿಂಗಳಲ್ಲಿ ಅದರ ದುರ್ಬಲತೆಯಿಂದಾಗಿ ಮಂಗಳ ಗ್ರಹವು ಸಕಾರಾತ್ಮಕ ಫಲಿತಾಂಶವನ್ನು ನೀಡಲಿದ್ದಾನೆ. ಹಾಗೆ ಇದರ ಸಾಧ್ಯತೆ ಹೆಚ್ಚಾಗಿರಲಿದೆ. ತಿಂಗಳ ಬಹುಪಾಲು ಬುಧನ ಸಂಚಾರವು ಕೆಟ್ಟ ಫಲಿತಾಂಶವನ್ನು ನೀಡುತ್ತದೆ ಎಂದು ತೋರಿದರೂ ನೀವು ಈ ತಿಂಗಳ ಇಪ್ಪತ್ತ್ಮೂರನೇ ತಾರೀಕಿನ ನಂತರದಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆಯಲಿದ್ದೀರಿ. ಈ ತಿಂಗಳ ಮೊದಲಾರ್ಧದಲ್ಲಿ ಗುರುವಿನ ಸಂಚಾರವು ಸಂಪೂರ್ಣವಾಗಿ ಪ್ರಯೋಜನಕಾರಿಯಾಗಿದ್ದು, ದ್ವಿತೀಯಾರ್ಧದಲ್ಲಿ ಇದು ಸಾಮಾನ್ಯಕ್ಕಿಂತ ಸ್ವಲ್ಪ ಉತ್ತಮ ಫಲಿತಾಂಶವನ್ನು ನೀಡಬಹುದು. ಈ ತಿಂಗಳಿನಲ್ಲಿ ಗುರುವಿನ ಸಂಚಾರವು ಆಗುವುದರಿಂದಾಗಿ ಗುರುವು ನಿಮಗೆ ಉತ್ತಮ ಸಕಾರಾತ್ಮಕ ಫಲಿತಾಂಶವನ್ನು ನೀಡುತ್ತಾನೆ ಎಂದು ತೋರಲಿದೆ. ಶುಕ್ರನ ಸಂಚಾರವು ಉತ್ತಮ ಫಲಿತಾಂಶವನ್ನು ತರುವುದರ ಜೊತೆಗೆ ಈ ತಿಂಗಳು ಶನಿಯು ಗುರುವಿನ ನಕ್ಷತ್ರದಲ್ಲಿ ತನ್ನ ಸಂಚಾರವನ್ನು ಮಾಡಲಿದ್ದಾನೆ. ಇದು ಕೆಲವೊಮ್ಮೆ ಕೆಲವು ಸಕಾರಾತ್ಮಕ ಫಲಿತಾಂಶಗಳನ್ನು ನೀಡಲಿದೆ. ಹಾಗೆ ಶನಿಯ ಸಂಚಾರವು ಸಾಮಾನ್ಯವಾಗಿ ಪ್ರಯೋಜನಕಾರಿಯಲ್ಲದಿದ್ದರೂ ಸಾಮಾನ್ಯವಾಗಿ ಹೇಳುವುದಾದರೆ ಶನಿಯ ಸಂಚಾರವನ್ನು ಅನುಕೂಲಕರವಾಗಿದೆ ಎಂದು ನೋಡಬಹುದು. ರಾಹುವಿನ ಸಂಚಾರವು ಸಾಮಾನ್ಯವಾಗಿ ಅಹಿತಕರವಾಗಿ ಕೆಲವು ನಿರ್ದಿಷ್ಟ ಸಂದರ್ಭದಲ್ಲಿ ಅದು ಗುರುವಿನ ನಕ್ಷತ್ರದಲ್ಲಿರುವುದರಿಂದಾಗಿ ಅದು ಪ್ರಯೋಜನಕಾರಿಯಾಗಿರಬಹುದು. ಕೇತುವಿನ ಸಂಚಾರವು ಹೆಚ್ಚಿನ ಸಂದರ್ಭಗಳಲ್ಲಿ ಅನುಕೂಲಕರ ಫಲಿತಾಂಶವನ್ನು ನೀಡಲಿದೆ. ಒಟ್ಟಾರೆ ಈ ತಿಂಗಳು ಬಹುಪಾಲು ನೀವು ಹಲವಾರು ಮಿಶ್ರ ಫಲಿತಾಂಶವನ್ನು ಪಡೆಯಬಹುದಾಗಿರಲಿದೆ. ವೃತ್ತಿ ಕ್ರಮವಾಗಿ ತಿಂಗಳ ಮೊದಲಾರ್ಧದಲ್ಲಿ ತುಲನಾತ್ಮಕ ಉತ್ತಮ ಫಲಿತಾಂಶವನ್ನು ಪಡೆಯಲಿದ್ದೀರಿ. ಹಾಗಾದರೆ ಮೇಷರಾಶಿಯವರ ವೃತ್ತಿ ಜೀವನ ಈ ಸಮಯದಲ್ಲಿ ಯಾವ ರೀತಿಯಲ್ಲಿ ಇರಲಿದೆ, ಹಾಗೆ ನೀವು ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಪಡೆಯಲಿದ್ದೀರಿ ಎಂಬುದನ್ನು ತಿಳಿಯೋಣ.
ಈ ತಿಂಗಳ ಪ್ರಕಾರ ಇಂದಿನ ತಿಂಗಳಂತೆ ಈ ತಿಂಗಳು ನಿಮ್ಮ ವೃತ್ತಿ ಮನೆಯ ಅಧಿಪತಿ ಇನ್ನು ಎರಡನೆಯ ಮನೆಯಲ್ಲಿ ಇರಲಿದ್ದಾನೆ. ಸಾಮಾನ್ಯವಾಗಿ ಹೇಳುವುದಾದರೆ ಇಲ್ಲಿ ಶನಿಯ ಸ್ಥಾನವು ಪ್ರಯೋಜನಕಾರಿಯಲ್ಲದಿದ್ದರೂ ಆದಾಗ್ಯೂ ನಿಮ್ಮ ಜನ್ಮಸ್ಥಳದಿಂದ ದೂರ ಕೆಲಸ ಮಾಡುವ ಮೇಷರಾಶಿಗೆ ಸೇರಿದ ಜನರಿಗೆ ಶನಿಯು ಸಾಂದರ್ಭಿಕವಾಗಿ ಸಕಾರಾತ್ಮಕ ಫಲಿತಾಂಶವನ್ನು ನೀಡಲಿದ್ದಾನೆ. ಹಾಗೆ ನೀವು ವಿದೇಶದಲ್ಲಿ ಕೆಲಸ ಮಾಡುವ ಜನರಾಗಿದ್ದರೆ ಹೆಚ್ಚು ಅನುಕೂಲಕರ ಫಲಿತಾಂಶವನ್ನು ಶನಿದೇವನಿಂದ ಪಡೆಯಲಿದ್ದೀರಿ. ಸಾಮಾನ್ಯವಾಗಿ ಹೇಳುವುದಾದರೆ ಶನಿಯು ಈ ತಿಂಗಳು ಗುರುವಿನ ನಕ್ಷತ್ರದಲ್ಲಿ ಮುಂದುವರಿಯಲಿದ್ದಾನೆ. ಇದು ಸಾಂದರ್ಭಿಕವಾಗಿ ಸಕಾರಾತ್ಮಕ ಪರಿಣಾಮವನ್ನು ನಿಮ್ಮ ವೃತ್ತಿ ಜೀವನದಲ್ಲಿ ನೀಡಲಿದೆ. ಹಾಗೆ ಕೆಲಸದಲ್ಲಿ ಪ್ರಯಾಣಿಸಬೇಕಾದ ಅಥವಾ ಹೆಚ್ಚು ಸುತ್ತಾಡಬೇಕಾದ ಉದ್ಯೋಗಿಗಳಿಗೆ ಫಲಿತಾಂಶವು ಸ್ವಲ್ಪ ಉತ್ತಮವಾಗಿರಬಹುದು. ವ್ಯವಹಾರದಲ್ಲಿ ತೊಡಗಿರುವವರಿಗೆ ಈ ತಿಂಗಳು ಸಾಧಾರಣ ಫಲಿತಾಂಶವನ್ನು ನೀಡಲಿದೆ. ವ್ಯಾಪಾರ ಪ್ರವಾಸವನ್ನು ಕೈಗೊಂಡಿರುವ ಜನರಿಗೆ ಈ ಸಮಯವು ಯಶಸ್ಸಿನ ಅವಕಾಶಗಳು ಹೆಚ್ಚಾಗಿರಲಿದೆ. ಉತ್ತಮ ಫಲಿತಾಂಶಗಳನ್ನು ನೀವು ನಿಧಾನವಾಗಿ ಪಡೆದುಕೊಳ್ಳಲಿದ್ದೀರಿ. ಪ್ರಯಾಣ ಅಥವಾ ಸಭೆಗಳ ಮೂಲಕ ಮಾಡಿದ ಎಲ್ಲ ಯೋಜನೆಗಳು ಸಕಾರಾತ್ಮಕ ದಿಕ್ಕಿನಲ್ಲೇ ಚಲಿಸುವ ಸಾಧ್ಯತೆ ಹೆಚ್ಚಾಗಿದೆ. ಈ ಮಧ್ಯ ನಿಯಮಿತ ಉದ್ಯೋಗವನ್ನು ಹೊಂದಿರುವ ಜನರಿಗೆ ತಿಂಗಳ ವಿವಿಧ ಫಲಿತಾಂಶವನ್ನು ನಿರೀಕ್ಷಿಸಬಹುದಾಗಿರಲಿದೆ. ಒಟ್ಟಾರೆ ಅನೇಕ ರೀತಿಯ ಮಿಶ್ರ ಫಲಿತಾಂಶವನ್ನು ನೀವು ಈ ಸಮಯದಲ್ಲಿ ಕಾಣಲಿದ್ದೀರಿ. ಹೆಚ್ಚಿನ ಚಲನೆ ಅಥವಾ ಕ್ಷೇತ್ರ ಕಾರ್ಯವನ್ನು ಒಳಗೊಂಡಿರುವ ಕೆಲಸಗಾರರಿಗೆ ತುಲನಾತ್ಮಕವಾಗಿ ಉತ್ತಮ ಫಲಿತಾಂಶವು ಸಾಧಿಸಲು ಸಾಧ್ಯವಾಗಲಿದೆ. ವ್ಯವಹಾರ ವ್ಯಾಪಾರ ವೃತ್ತಿಪರರಿಗೆ ಹೋಲಿಸಿದರೆ ಈ ಸಮಯದಲ್ಲಿ ಸಂಬಳ ಪಡೆಯುವ ಕೆಲಸಗಾರರು ಈ ತಿಂಗಳು ಅತ್ಯಂತ ಹೆಚ್ಚಿನ ಶುಭ ಫಲಿತಾಂಶವನ್ನು ಪಡೆಯಬಹುದಾಗಿರಲಿದೆ. ಒಟ್ಟಾಗಿ ಹೇಳುವುದಾದರೆ ಎಲ್ಲ ಕೆಲಸಗಳಲ್ಲೂ ಮತ್ತು ವ್ಯವಹಾರದಲ್ಲೂ ಕೆಲವು ಸವಾಲುಗಳು ಎದುರಾಗಲಿದೆ. ಆದರೆ ನೀವು ದೂರದಿಂದ ಅಥವಾ ಕಚೇರಿಯಿಂದ ದೂರದಿಂದ ಕೆಲಸ ಮಾಡುವ ವ್ಯಕ್ತಿಗಳು ಹಾಗೆಯೇ ದೂರಸ್ಥ ಸೈಟುಗಳೊಂದಿಗೆ ಸಂಸ್ಥೆಗಳೊಂದಿಗೆ ವ್ಯವಹಾರವನ್ನು ಇಟ್ಟುಕೊಂಡಿರುವವರಿಗೆ ಇದು ಉತ್ತಮ ಫಲಿತಾಂಶವನ್ನು ನೀಡಲಿದೆ. ಇದು ಮೇಷರಾಶಿಯವರ ಉದ್ಯೋಗ ಜೀವನವಾಗಿರಲಿದೆ. ಹಾಗೆ ಮೇಷರಾಶಿಗೆ ಸೇರಿರೋ ಜನರಿಗೆ ಹಣಕಾಸಿನ ಸ್ಥಿತಿ ಈ ತಿಂಗಳಿನಲ್ಲಿ ಯಾವ ರೀತಿಯಲ್ಲಿ ಇರಲಿದೆ ಹಾಗೂ ಈ ಸಮಯದಲ್ಲಿ ಯಾವ ರೀತಿಯ ಫಲಿತಾಂಶವನ್ನು ಪಡೆಯಬಹುದು ಎಂದು ತಿಳಿಯೋಣ. ಈ ತಿಂಗಳು ನಿಮ್ಮ ಹನ್ನೊಂದನೇ ಮನೆಯ ಅಧಿಪತಿ ಶನಿಯು ಹನ್ನೆರಡನೇ ಮನೆಯಲ್ಲಿ ಇರಲಿದ್ದಾನೆ. ಇದು ನಿಮ್ಮ ಹಣಕಾಸಿನ ವ್ಯವಹಾರಕ್ಕೆ ಒಳ್ಳೆಯ ಸಂಕೇತವಲ್ಲ. ಈ ತಿಂಗಳು ಶನಿಯು ತನ್ನದೇ ಆದ ನಕ್ಷತ್ರ, ಉಪನಕ್ಷತ್ರ ಮತ್ತು ಬುಧನ ನಕ್ಷತ್ರದ ಮೂಲಕ ಹಾದು ಹೋಗಲಿದ್ದಾನೆ. ಅದು ವಿಶೇಷವಾಗಿ ಅದೃಷ್ಟವೂ ಅಲ್ಲ. ಇದು ಲಾಭದ ಜೊತೆ ವೆಚ್ಚಗಳನ್ನು ಮುಂದುವರಿಸುವಂತೆ ಮಾಡಲಿದೆ. ಹಾಗಾಗಿ ನೀವು ಈ ಸಮಯದಲ್ಲಿ ಒಂದಿಷ್ಟು ಎಚ್ಚರಿಕೆಯಿಂದ ಇರಬೇಕಾಗಿರಲಿದೆ. ನಿಮ್ಮ ಪ್ರಯತ್ನಗಳಿಗೆ ಅನುಗುಣವಾಗಿ ಲಾಭವನ್ನು ಪಡೆಯುವ ಕಾರಣದಿಂದಾಗಿ ನೀವು ಸ್ವಲ್ಪ ಅತೃಪ್ತರಾಗಬಹುದು. ಸಂಬಳ ಪಡೆಯುವವರಿಗೆ ವೇತನ ಪಾವತಿಯಲ್ಲಿ ಕೆಲವು ವಿಳಂಬವನ್ನು ಉಂಟು ಮಾಡಲಿದೆ. ಹಾಗಾಗಿ ಹೆಚ್ಚಾಗಿ ನೀವು ಸಂಬಳ ಅಥವಾ ಪಾವತಿಯನ್ನು ಪಡೆಯುವ ಮೊದಲೇ ಹೊಸ ವೆಚ್ಚಗಳನ್ನು ಉದ್ಭವಿಸಬಹುದು. ಹಾಗಾಗಿ ಈ ಸಮಯದಲ್ಲಿ, ಈ ತಿಂಗಳಿನಲ್ಲಿ ನೀವು ನಿಮ್ಮ ಹಣಕಾಸಿನ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗಿರಲಿ. ಈ ತಿಂಗಳ ಲಾಭದಲ್ಲಿ ನೀವು ದೊಡ್ಡ ವ್ಯತ್ಯಾಸವನ್ನು ಕಾಣಬಹುದಾಗಿರಲಿದೆ. ಈ ತಿಂಗಳು ನೀವು ಎರಡನೇ ಮನೆಯ ಅಧಿಪತಿಯಾಗಿರುವ ಶುಕ್ರನು ಉತ್ತುಂಗ ಸ್ಥಾನದಲ್ಲಿ ಇರಲಿದ್ದಾನೆ. ತಿಂಗಳ ಮೊದಲಾರ್ಧದಲ್ಲಿ ಗುರು ಎರಡನೇ ಮನೆಯ ಮೂಲಕ ಸಾಗಲಿದ್ದಾನೆ. ನಂತರ ಅದು ಮೂರನೇ ಮನೆಗೆ ಚಲಿಸುವುದರ ಪರಿಣಾಮವಾಗಿ ಈ ತಿಂಗಳು ಸಂಗ್ರಹವಾದ ಹಣವನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳಲಿದ್ದೀರಿ. ಇದರರ್ಥ ನೀವು ನಿಮ್ಮ ಸಂಪತ್ತನ್ನು ರಕ್ಷಿಸಲು ಮತ್ತು ನಿರ್ವಹಿಸಲು ಸಾಧ್ಯವಾಗಲಿದೆ. ನಿಮ್ಮ ಪ್ರಸ್ತುತ ಉಳಿತಾಯವು ಹಾನಿಗೊಳಗಾಗುವುದಿಲ್ಲ. ಆದಾಗ್ಯೂ ಈ ತಿಂಗಳು ಹೆಚ್ಚಿನ ಖರ್ಚು ಮಾಡುವ ಸಾಧ್ಯತೆಯ ಕಾರಣ ಹೊಸದಾಗಿ ಪಡೆದ ನಿಧಿಯಿಂದ ಉಳಿತಾಯದ ಫಲಿತಾಂಶಗಳು ಸ್ವಲ್ಪ ದುರ್ಬಲವಾಗಬಹುದಾಗಿರಲಿದೆ. ಹಾಗಾಗಿ ಎಚ್ಚರಿಕೆ ಇರಲಿ. ಹಾಗೆ ಸಂಪತ್ತಿನ ಸೂಚಕ ಗುರುವಿನ ಸ್ಥಾನವು ಯಾವುದೇ ಆರ್ಥಿಕ ಸಂಕಷ್ಟಗಳನ್ನು ತಡೆಯುವುದಿಲ್ಲ. ಇದರರ್ಥ ಖರ್ಚು ಮುಂದುವರಿಯುವುದು, ಯಾವುದೇ ಗಮನಾರ್ಹ ಆರ್ಥಿಕ ಸಮಸ್ಯೆ ಇರುವುದಿಲ್ಲ. ಪರಿಣಾಮವಾಗಿ ಈ ತಿಂಗಳಲ್ಲಿ ಸರಿಸುಮಾರು ನೀವು ಸ್ವಲ್ಪ ಸುಧಾರಣೆಯನ್ನು ಆರ್ಥಿಕ ಫಲಿತಾಂಶಗಳಲ್ಲಿ ನಿರೀಕ್ಷಿಸಬಹುದಾಗಿರಲಿದೆ. ಹೊಸ ಆದಾಯವು ಹೆಚ್ಚಾಗುವ ಸಾಧ್ಯತೆ ಬಲವಾಗಿದ್ದರೂ ಈ ತಿಂಗಳಲ್ಲಿ ನೀವು ಕಡಿಮೆ ಉಳಿತಾಯವನ್ನು ಮಾಡಲಿದ್ದೀರಿ. ನಿಮ್ಮ ಹಣಕಾಸಿನ ವ್ಯವಹಾರದಲ್ಲಿ ನೀವು ಯಾವುದೇ ಗಮನಾರ್ಹ ತೊಂದರೆಯನ್ನು ಅನುಭವಿಸುವುದಿಲ್ಲ. ಹಾಗಾಗಿ ನೀವು ಈ ಸಮಯದಲ್ಲಿ ಆರ್ಥಿಕ ಸ್ಥಿತಿಯಲ್ಲಿ ಒಂದಿಷ್ಟು ಮಿಶ್ರ ಫಲಿತಾಂಶವನ್ನು ನೋಡಬಹುದಾಗಿರಲಿದೆ. ಅದೇ ರೀತಿ ಮೇಷರಾಶಿಯವರಿಗೆ ಈ ತಿಂಗಳ ಆರೋಗ್ಯ ಪರಿಸ್ಥಿತಿ ಯಾವ ರೀತಿಯಲ್ಲಿ ಇರಲಿದೆ ಎಂದು ನೋಡೋಣ. ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ಸ್ವಲ್ಪ ಕಡಿಮೆ ಯಶಸ್ವಿಯಾಗಿರಲಿದೆ. ಈ ತಿಂಗಳ ಪೂರ್ತಿ ನಿಮ್ಮ ಲಗ್ನ ಅಥವಾ ಚಂದ್ರ ರಾಶಿಯ ಅಧಿಪತಿ ಮಂಗಳ ದುರ್ಬಲ ಸ್ಥಾನದಲ್ಲಿ ಇರಲಿದ್ದಾನೆ. ಇದು ಕೆಲವು ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ವಿಶೇಷವಾಗಿ ಹವಾಮಾನ ಬದಲಾವಣೆಯಾದಂತೆ ನೀವು ನಿಮ್ಮ ಆರೋಗ್ಯದಲ್ಲಿ ಏರುಪೇರನ್ನು ಅನುಭವಿಸಲಿದ್ದೀರಿ. ಬಿಸಿ ಗಾಳಿ, ಶೀತ ಮತ್ತು ಜ್ವರದ ಪರಿಣಾಮಗಳಿಂದ ದೌರ್ಬಲ್ಯದ ಭಾವನೆ ಉಂಟಾಗಬಹುದು. ಈಗಾಗಲೇ ಹೃದಯ ಮತ್ತು ಎದೆಯ ಸಮಸ್ಯೆಗಳನ್ನು ಹೊಂದಿರುವ ಜನರು ಈ ತಿಂಗಳು ವಿಶೇಷವಾಗಿ ಜಾಗರೂಕತೆಯಿಂದ ಇರಬೇಕು. ನಾಲ್ಕನೇ ಮನೆಯಲ್ಲಿ ದುರ್ಬಲಗೊಂಡ ಮಂಗಳನಿಂದ ರಕ್ತ ಸಂಬಂಧಿತ ಸಮಸ್ಯೆಗಳು ಸಹ ಉದ್ಭವವಾಗಲಿದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ರಕ್ತದೊತ್ತಡದಲ್ಲಿ ಏರಿಳಿತವನ್ನು ಎದುರಿಸಲಿದ್ದೀರಿ. ಆದ್ದರಿಂದ ನಿಮ್ಮ ವೈದ್ಯರನ್ನು ನಿಯಮಿತವಾಗಿ ಸಂಪರ್ಕಿಸುವುದು ಮತ್ತು ಸಮ ಸಮಯಕ್ಕೆ ಸರಿಯಾಗಿ ಔಷಧಿಗಳನ್ನು ತೆಗೆದುಕೊಳ್ಳುವುದು ಅವಶ್ಯಕವಾಗಿರಲಿದೆ.
ತಿಂಗಳ ಮೊದಲಾರ್ಧದಲ್ಲಿ ಸೂರ್ಯನು ನಿಮ್ಮ ಲಗ್ನ ಮನೆಯಲ್ಲಿ ಅನುಕೂಲಕರವಾದ ಸ್ಥಾನದಲ್ಲಿ ಇರುವುದರಿಂದಾಗಿ ಸೂರ್ಯನು ಆರೋಗ್ಯದ ಸೂಚಕವಾಗಿದ್ದರೂ ಮತ್ತು ಅದರ ಉಚ್ಚ ಸ್ಥಿತಿಗೆ ಸಾಮಾನ್ಯವಾಗಿ ಆದ್ಯತೆ ನೀಡಲಾಗದಿದ್ದರೂ ಮೊದಲ ಮನೆಯಲ್ಲಿ ಅದರ ಸಂಚಾರವು ಅನುಕೂಲಕರವೆಂದು ಪರಿಗಣಿಸಲಾಗುವುದಿಲ್ಲ. ಆದ್ದರಿಂದ ಈ ನಂತರದಲ್ಲಿ ನೀವು ಮುನ್ನೆಚ್ಚರಿಕೆಯನ್ನು ಅನುಸರಿಸಬೇಕಾಗಿದೆ. ಮುಖ್ಯ ಆರೋಗ್ಯದ ಆಹಾರವನ್ನು ಕಾಪಾಡಿಕೊಳ್ಳುವುದು ಮತ್ತು ನಿಮ್ಮ ದೈನಂದಿನ ದಿನಚರಿಯಲ್ಲಿ ಯೋಗ ಮತ್ತು ವ್ಯಾಯಾಮವನ್ನು ಸೇರಿಸುವುದು ಅತ್ಯಂತ ಹೆಚ್ಚಿನ ಮುಖ್ಯವಾಗಿರಲಿದೆ. ಹಾಗೆ ಈ ತಿಂಗಳು ನಿಮ್ಮ ಆರೋಗ್ಯ ಸ್ವಲ್ಪ ಹದಗೆಡುವ ಸಾಧ್ಯತೆ ಹೆಚ್ಚಾಗಿದೆ. ಅಂದಾಗ್ಯೂ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಸಂಪೂರ್ಣವಾಗಿ ಜಾಗರೂಕರಾಗಿ ಇರುವುದರಿಂದಾಗಿ ನೀವು ನಿಮ್ಮ ಯೋಗಕ್ಷೇಮವನ್ನು ಕಾಪಾಡಿಕೊಳ್ಳಬಹುದಾಗಿರಲಿದೆ. ಇದು ಮೇಷರಾಶಿಯವರ ಆರೋಗ್ಯ ಪರಿಸ್ಥಿತಿಯಾಗಿರಲಿದೆ. ಅದೇ ರೀತಿ ನಿಮ್ಮ ಪ್ರೀತಿ, ಮದುವೆ, ವೈವಾಹಿಕ ಸಂಬಂಧ ಈ ತಿಂಗಳಿನಲ್ಲಿ ಯಾವ ರೀತಿಯಲ್ಲಿ ಇರಲಿದೆ ಎಂದು ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಈ ತಿಂಗಳ ಜಾತಕ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಈ ತಿಂಗಳು ನಿಮ್ಮ ಪ್ರಣಯ ಸಂಬಂಧಗಳ ಬಗ್ಗೆ ನಿಮ್ಮ ಐದನೇ ಮನೆಯ ಅಧಿಪತಿಯಾದ ಸೂರ್ಯನು ತಿಂಗಳ ಮೊದಲಾರ್ಧದಲ್ಲಿ ಉತ್ತುಂಗದಲ್ಲಿ ಇರಲಿದ್ದಾನೆ. ಮೊದಲ ಮನೆಯ ಸೂರ್ಯನ ಸಂಚಾರವು ಅನುಕೂಲಕರವೆಂದು ಪರಿಗಣಿಸಬಹುದಾಗಿದ್ದರೂ ಈ ಸಮಯದಲ್ಲಿ ಉತ್ತುಂಗ ಸ್ಥಾನವು ಪ್ರೀತಿಯಲ್ಲಿ ತೊಡಗಿರುವವರಿಗೆ ಸಕಾರಾತ್ಮಕ ಫಲಿತಾಂಶವು ತರಬಹುದು. ಅಂದಾಗ್ಯೂ ಅನುಸೂಚಿತ ನಡವಳಿಕೆಯಲ್ಲಿ ತೊಡಗಿಕೊಂಡಿರುವ ಅವಮಾನವನ್ನು ಎದುರಿಸಲಿದ್ದೀರಿ. ಆದ್ದರಿಂದ ನಿಮ್ಮ ಘನತೆಯನ್ನು ಕಾಪಾಡಿಕೊಳ್ಳುವುದು ಮತ್ತು ನಿಮ್ಮ ಪ್ರಣಯ ಜೀವನವನ್ನು ಆನಂದವನ್ನು ಪಡುವುದು ಉತ್ತಮ. ಈ ನಿಟ್ಟಿನಲ್ಲಿ ಶುಕ್ರನ ಸಂಚಾರವು ನಿಮಗೆ ಬೆಂಬಲ ನೀಡಲಿದೆ. ಈ ತಿಂಗಳ ದ್ವಿತೀಯಾರ್ಧದಲ್ಲಿ ಸೂರ್ಯನ ಸ್ಥಾನವು ವಿಶೇಷವಾಗಿ ಅನುಕೂಲಕರವಾಗಿರುವುದಿಲ್ಲ. ಆದರೆ ಗೌರವದಿಂದ ವರ್ತಿಸಿದರೆ ಕುಟುಂಬ ಸಂಬಂಧಗಳೊಂದಿಗೆ ಪ್ರಣಯ ಸಂಬಂಧಗಳು ಜನರಲ್ಲಿ ಸಕಾರಾತ್ಮಕ ಫಲಿತಾಂಶವನ್ನು ನೀಡಲಿದೆ. ಉಳಿದ ಎಲ್ಲರಿಗೂ ತಿಂಗಳ ಪೂರ್ತಿ ಜಾಗರೂಕರಾಗಿ ಇರುವುದೇ ಉತ್ತಮ. ಶಿಫಾರಸು ಮಾಡುತ್ತಲೇ ಪ್ರೀತಿಯ ಸಂಕೇತ ಶುಕ್ರನು ಈ ತಿಂಗಳು ಸಾಮಾನ್ಯವಾಗಿ ಸಕಾರಾತ್ಮಕ ಫಲಿತಾಂಶವನ್ನು ನೀಡಲಿದ್ದಾನೆ. ಆದ್ದರಿಂದ ಎಚ್ಚರಿಕೆಯಿಂದ ಇರುವುದು ವಿಶೇಷವಾಗಿ ಅನುಕೂಲವನ್ನು ಉಂಟು ಮಾಡಲಿದೆ. ವೈವಾಹಿಕ ಜೀವನ ಮತ್ತು ದೇಶೀಯ ಸಂತೋಷದ ವಿಷಯದಲ್ಲಿ ಈ ತಿಂಗಳ ನಿಮ್ಮ ಏಳನೇ ಮನೆಯ ಉತ್ತುಂಗದಲ್ಲಿ ಅಧಿಪತಿಯು ಅನುಕೂಲ ಸ್ಥಾನದಲ್ಲಿ ಇರಲಿದ್ದಾನೆ. ಅಂದಾಗ್ಯೂ ಈ ಸ್ಥಾನವು ಸ್ವಲ್ಪ ದುರ್ಬಲವಾಗಿದೆ, ಏಕೆಂದರೆ ಇದು ಹನ್ನೆರಡನೇ ಮನೆಯಲ್ಲಿಯೂ ಇರುತ್ತದೆ. ಅದರ ಪರಿಣಾಮವಾಗಿ ಏಳನೇ ಮನೆಯ ಅಧಿಪತಿಯು ಹಲವಾರು ಫಲಿತಾಂಶವನ್ನು ನೀಡುವ ಸಾಧ್ಯತೆ ಇದೆ. ಸಂಬಂಧಗಳಲ್ಲಿ ಸಾಮರಸ್ಯಕ್ಕೆ ಅತ್ಯುತ್ತಮವಾದ ಅವಕಾಶಗಳಿದ್ದು, ಆದರೆ ಕೆಲಸದ ಬದ್ಧತೆಗಳು ಅಥವಾ ಇತರ ಕಾರಣಗಳಿಂದ ಸ್ವಲ್ಪ ದೂರವಾಗಬಹುದು. ಆರೋಗ್ಯ ಸಮಸ್ಯೆಗಳ ಪರಿಣಾಮವಾಗಿ ಸಂಬಂಧಗಳು ಸ್ವಲ್ಪ ಆಸಕ್ತಿರಹಿತವಾಗಿರಬಹುದು. ಆದಾಗ್ಯೂ ಮಂಗಳ ನಾಲ್ಕನೇ ಅಂಶವು ಏಳನೇ ಮನೆಯ ಮೇಲೆ ಇರುವುದರಿಂದಾಗಿ ಸಾಂದರ್ಭಿಕ ವಾದಗಳು ಮತ್ತು ಸಂಘರ್ಷಗಳಿಗೆ ಕಾರಣವಾಗಬಹುದು. ಏಳನೇ ಮನೆಯ ಅಧಿಪತಿ ಶುಕ್ರನು ಉತ್ತಮ ಉತ್ತಮ ಸ್ಥಾನದಲ್ಲಿ ಇರುವುದರಿಂದಾಗಿ ಈ ಸಮಸ್ಯೆಗಳು ಪ್ರಮುಖವಾಗುವ ಸಾಧ್ಯತೆ ಇಲ್ಲ. ಸಣ್ಣ ವ್ಯತ್ಯಾಸಗಳನ್ನು ಹೊರತುಪಡಿಸಿ ನೀವು ಸಾಮಾನ್ಯವಾಗಿ ನಿಮ್ಮ ಸಂವಹನವನ್ನು ಸಕಾರಾತ್ಮಕ ಫಲಿತಾಂಶಗಳಿಂದ ನಿರೀಕ್ಷಿಸಬಹುದಾಗಿರಲಿದೆ. ಒಟ್ಟಾರೆ ಈ ಸಮಯದಲ್ಲಿ ನೀವು ಪ್ರೀತಿ ಕುಟುಂಬದಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ಕಾಣಲಿದ್ದೀರಿ. ಹಾಗಾಗಿ ಮೇಷರಾಶಿಯವರು ಈ ಸಮಯದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗಿರಲಿದೆ. ಇನ್ನು ಕುಟುಂಬದವರು, ಸ್ನೇಹಿತರ ಜೊತೆ ಈ ತಿಂಗಳು ನೀವು ಯಾವ ರೀತಿಯಲ್ಲಿ ಇರಲಿದ್ದೀರಿ, ಹಾಗೆ ಯಾವ ರೀತಿಯ ಫಲಿತಾಂಶವನ್ನು ಕಾಣಬಹುದು ಎಂದು ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಈ ತಿಂಗಳ ಪ್ರಕಾರ ನೀವು ಸಾಮಾನ್ಯವಾಗಿ ಕುಟುಂಬ ವಿಷಯದಲ್ಲಿ ಸಾಕಷ್ಟು ಅನುಕೂಲಕರ ಫಲಿತಾಂಶವನ್ನು ನಿರೀಕ್ಷಿಸಬಹುದು. ನಿಮ್ಮ ಎರಡನೇ ಮನೆಯ ಆಳುವ ಶುಕ್ರನು ತಿಂಗಳ ಅಂತ್ಯದಲ್ಲಿ ಉಚ್ಚ ಮಟ್ಟದಲ್ಲಿರಲಿದ್ದಾನೆ. ಇದು ಕುಟುಂಬದ ಸಾಮರಸ್ಯವನ್ನು ಗಮನಾರ್ಹವಾಗಿ ಸುಧಾರಿಸುತ್ತದೆ. ತಿಂಗಳ ಆರಂಭದಲ್ಲಿ ಅರ್ಧ ಭಾಗದಲ್ಲಿ ಗುರುವು ನಿಮ್ಮ ಎರಡನೇ ಮನೆಯಲ್ಲಿ ಮೂಲಕ ಚಲಿಸುವುದರಿಂದಾಗಿ ಇದು ಸಕಾರಾತ್ಮಕ ವಿಷಯಗಳಿಗೆ ಕಾರಣವಾಗಲಿದೆ. ಆದಾಗ್ಯೂ ದ್ವಿತೀಯಾರ್ಧದಲ್ಲಿ ಗುರುವಿನ ಅನುಕೂಲಕರತೆ ಸ್ವಲ್ಪ ಕಡಿಮೆಯಾಗಬಹುದು. ಹೆಚ್ಚುವರಿಯಾಗಿ ಗುರುವು ಮಂಗಳನ ನಕ್ಷತ್ರದಲ್ಲಿರುತ್ತಾನೆ ಮತ್ತು ಈ ತಿಂಗಳು ಮಂಗಳ ದುರ್ಬಲನಾಗಿರುತ್ತಾನೆ. ಇದು ಸಾಂದರ್ಭಿಕ ಭಿನ್ನಾಭಿಪ್ರಾಯಗಳಿಗೆ ಕಾರಣವಾಗಲಿದೆ. ಆದರೆ ನೀವು ಹಿರಿಯರ ಮಾರ್ಗದರ್ಶನವನ್ನು ಅನುಸರಿಸಿದರೆ ವಿಷಯಗಳಲ್ಲಿ ಉತ್ತಮವಾದ ಮುಂದುವರಿಕೆಯನ್ನು ಪಡೆಯಲಿದ್ದೀರಿ. ಈ ತಿಂಗಳು ಒಡ ಹುಟ್ಟಿದವರೊಂದಿಗೆ ಸಂಬಂಧಗಳು ಅನಿರೀಕ್ಷಿತವಾಗಿರಬಹುದು. ಅನಿರೀಕ್ಷಿತ ಏರಿಳಿತದೊಂದಿಗೆ ಪರಿಣಾಮವನ್ನು ನೀವು ಅನುಭವಿಸಲಿದ್ದೀರಿ. ಈ ಸಂದರ್ಭಗಳು ಸಾಮರಸ್ಯದಿಂದ ಇರಿಸಿಕೊಳ್ಳುವುದರ ಜೊತೆಗೆ ಪ್ರಯತ್ನವನ್ನು ನಿರ್ಣಯಿಸುತ್ತದೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ ಎಲ್ಲವೂ ತಾನಾಗಿಯೇ ಸರಿಯಾಗುವುದಿಲ್ಲ. ಈ ತಿಂಗಳು ನೀವು ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ಇತರರೊಂದಿಗೆ ಬಾಂಧವ್ಯವನ್ನು ಬಲಪಡಿಸಲು ಶ್ರಮಿಸಬೇಕಾಗಿರಲಿದೆ. ಮನೆ ವ್ಯಾಪಾರಗಳನ್ನು ಉತ್ತಮ ಫಲಿತಾಂಶವನ್ನು ಪಡೆಯಲು ನೀವು ಹೆಚ್ಚಿನ ಕಠಿಣ ಪರಿಶ್ರಮವನ್ನು ಪಡಬೇಕಾಗಿರಲಿದೆ. ಮನೆ ವ್ಯವಹಾರದಲ್ಲಿ ಫಲಿತಾಂಶಗಳು ಸ್ವಲ್ಪ ಕಡಿಮೆ ಅನುಕೂಲವನ್ನು ಉಂಟು ಮಾಡಲಿದೆ.
ಹಾಗೆ ಮಂಗಳವು ನಿಮ್ಮ ಲಗ್ನ ಮತ್ತು ರಾಶಿ ಅಧಿಪತಿಯಾಗಿದ್ದು ಅದು ಹೆಚ್ಚಿನ ಹಾನಿ ಉಂಟು ಮಾಡುವ ಸಾಧ್ಯತೆ ಇಲ್ಲ. ಅಂದಾಗ್ಯೂ ನಾಲ್ಕನೇ ಮನೆಯಲ್ಲಿ ಮಂಗಳ ದುರ್ಬಲನಾಗಿದ್ದರೆ ಕುಟುಂಬ ಜೀವನದಲ್ಲಿ ಕೆಲವು ತೊಂದರೆಗಳು ಉಂಟಾಗಬಹುದು. ಕೆಲವೊಮ್ಮೆ ಉಪಯುಕ್ತ ಗೃಹೋಪಯೋಗಿ ವಸ್ತುಗಳು, ವಿಶೇಷವಾಗಿ ವಿದ್ಯುತ್ ಅಥವಾ ಅಗ್ನಿಶಾಮಕ ಉಪಕರಣಗಳು ಹಾಳಾಗುವ ಸಾಧ್ಯತೆ ಇದೆ. ಮನೆಯಲ್ಲಿ ಸಾಮಾನ್ಯ ವಾತಾವರಣವು ಸ್ವಲ್ಪ ಒತ್ತಡದಿಂದ ಕೂಡಿರಬಹುದು. ಪರಿಣಾಮವಾಗಿ ಈ ತಿಂಗಳು ತೀವ್ರ ವಿವೇಕ ಮತ್ತು ಮನೆಯ ಸಮಸ್ಯೆಗಳನ್ನು ಎಚ್ಚರಿಕೆಯಿಂದ ನಿರ್ವಹಿಸಬೇಕಾಗಿರಲಿದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಎಚ್ಚರಿಕೆಯಿಂದ ಇರುವುದೇ ಉತ್ತಮ. ಇದು ಮೇಷರಾಶಿಯವರ ಈ ತಿಂಗಳ ಭವಿಷ್ಯವಾಗಿರಲಿದೆ. ಇದು ಇವತ್ತಿನ ವಿಡಿಯೋ ಆಗಿದ್ದು, ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.